ನಮಸ್ತೆ ಎಲ್ಲರಿಗೂ. ನಿನ್ನೆ ವ್ಲಾಗನ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ತಿಂಡಿಯ ಕೆಲಸ ಮುಗಿದ ತಕ್ಷಣ ಏನೆಲ್ಲ ಕೆಲಸ ಇರುತ್ತೆ ಅಂತೇಳಿ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಮಗಳಿಗೆ ನಾನು ಕೂದಲು ಬಾಚ್ತಾ ಇದ್ದೇನೆ. ಸೊ ತಿಂಡಿ ಕೆಲಸ ಆದ ತಕ್ಷಣ ಮಗಳು ಕೂಡ ಎದ್ರು. ಇತ್ತೀಚೆಗೆ ಎಂತ ಗೊತ್ತುಂಟ, ಇವರು ಅಂಗನವಾಡಿಗೆ ಹೋಗಬೇಕಾಗ್ತದೆ ಅಂತ ಹೇಳಿನೇ ತುಂಬ ಲೇಟಾಗಿ ಎದ್ದೇಳ್ತಾ ಇದ್ದಾರೆ. ಅಂಗನವಾಡಿಗೆ ಹೋಗ್ತಾನೆ ಇಲ್ಲ, ಅಂದರೆ ಅಣ್ಣ ಮನೇಲಿದ್ದಾರಲ್ಲ, ಹಾಗಾಗಿ ಇವರು ಕೂಡ ಅಂಗನವಾಡಿಗೆ ಹೋಗ್ತಾನೆ ಇಲ್ಲ, ತುಂಬ ಲೇಟಾಗಿ ಎದ್ದೇಳುವುದು. ಸೊ ನಂದಿನಿ ತಿಂಡಿ ಕೂಡ ತಿಂದಾಗಿತ್ತು, ಮಗನಿಗೂ ತಿಂಡಿ ಕೊಟ್ಟಿದ್ದೆ. ಸೊ ಹಸ್ಬೆಂಡ್ ಈಗ ಆಫೀಸಿಗೆ ಹೊರಡ್ತಾ ಇದ್ದಾರೆ. ಇನ್ನು ಇವರು ಎದ್ದಿರಲಿಲ್ಲ, ಈಗ ಅಷ್ಟೇ ಎದ್ದದ್ದು. ಸೊ ಹಾಗಾಗಿ ಎದ್ದ ತಕ್ಷಣ ಉಂಟಲ್ಲ ಕೂದಲೊಂದು ಬಾಚ್ತಾ ಇದ್ದೇನೆ. ಸೊ ರಾತ್ರಿನೇ ನಾನು ಎಣ್ಣೆ ಹಾಕಿದ್ದೆ. ಸೊ ಮಕ್ಕಳ ತಲೆಗೆ ನಾವು ಜಾಸ್ತಿಯಾಗಿ ಎಣ್ಣೆ ಹಾಕಿದ್ರೆ ಉಂಟಲ್ಲ ಕೂದಲು ತುಂಬ ಚೆಂದಕ್ಕೆ ಬೆಳೆಯುತ್ತೆ. ಸೊ ಹಾಗಾಗಿ ಉಂಟಲ್ಲ ನಾನು ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ಸಲನಾದರೂ ಎಣ್ಣೆ ಹಚ್ತೇನೆ. ಬಟ್ ಮಗ ಅಷ್ಟೊಂದಾಗಿ ಎಣ್ಣೆ ಹಚ್ಚಿಸ್ಕೊಳ್ಳೋದಿಲ್ಲ, ಅವ್ರಿಗೇನೋ ಎಣ್ಣೆ ಅಂದ್ರೇ ಅಲರ್ಜಿ. ಜಾಸ್ತಿ ಹಚ್ಚಿದ್ರೆ ಉಂಟಲ್ಲ ಬೈತಾನೇ ಇರ್ತಾರೆ, ಹಾಗಾಗಿ ಜಾಸ್ತಿ ಹಚ್ಚಿಸ್ಕೊಳ್ಳೋದಿಲ್ಲ ಅವರು. ಸೊ ಇಲ್ಲಿ ಮಗಳಿಗೆ ನಾನು ಕೂದಲು ಬಾಚಿ ಜಡೆ ಕಟ್ಟಿದ್ದೆ. ಯಾಕೆ ಗೊತ್ತುಂಟ, ಸೆಕೆ ಜಾಸ್ತಿ ಅಲ್ಲ, ಕೂದಲು ಹಾಗೆ ಬಿಟ್ಟರೆ ಉಂಟಲ್ಲ ಬೆವರ್ಸಲೆ ಆಗ್ತದೆ. ಮತ್ತೆ ಮೇಲೆ ಜುಟ್ಟು ಕಟ್ಟಿದ್ರೆ ಅಥವಾ ಸೂಡಿ ಏನಾದರೂ ಹಾಕಿದ್ರೆ ಉಂಟಲ್ಲ ದಿನದಲ್ಲಿ ಒಂದು ಹತ್ತು ಸಲ ನಾನು ಕೂದಲು ಕಟ್ಟುತ್ತಾನೆ ಇರಬೇಕು, ಯಾಕಂದ್ರೆ ಅದು ಬಿಚ್ಚುತ್ತಾನೇ ಇರುತ್ತೆ. ಸೊ ನನಗೂ ಸಾಕಾಗ್ತದೆ, ಹಾಗಾಗಿ ಈ ಥರ ಜಡೆ ಕಟ್ಟಿಬಿಟ್ಟಿದ್ದೇನೆ. ಸೊ ಪುಟ್ಟ ಜಡೆ ನೋಡಲಿಕ್ಕೆ ಖುಷಿ ಆಗ್ತದೆ. ಸೊ ಇನ್ನು ಅವರದ್ದು ಕೂದಲು ಬಾಚಿ ಆದ ತಕ್ಷಣ ಉಂಟಲ್ಲ ನಾನು ಕೂಡ ಹೋಗಿ ತಲೆ ಬಾಚಿಕೊಂಡು ಬಂದೆ. ಅಂದರೆ ಬೆಳಿಗ್ಗೆ ಟೈಮ್ ತಲೆ ಬಾಚಿದ್ರೆ ಉಂಟಲ್ಲ ಒಳ್ಳೆಯದು, ಇಲ್ಲ ಅಂದರೆ ಫುಲ್ ಡೈಲಿ ಬಾಚಲಿಕ್ಕೆ ಟೈಮೇ ಸಿಗಲ್ಲ, ಅಂದರೆ ನೆನಪು ಆಗಲ್ಲ. ಅಂದರೆ ನಾವು ಸೂಡಿ ಕಟ್ಕೊಂಡಿರ್ತೀವಲ್ಲ, ಬಿಚ್ಚಿದ ತಕ್ಷಣ ಸೂಡಿ ಕಟ್ಟೋದು, ಸೊ ಅದೇ ಆಗ್ತದೆ, ಕೂದಲು ಬಾಚಲಿಕ್ಕೆ ನೆನಪೇ ಇರಲ್ಲ. ಸೊ ಹಾಗಾಗಿ ನಾನು ಬೆಳಿಗ್ಗೆನೆ ಮಗಳಿಗೆ ಕೂಡ ತಲೆ ಬಾಚಿ, ಸೊ ನಾನು ಕೂಡ ತಲೆ ಬಾಚ್ಕೊಂಡೆ ಬರೋದು, ಇಲ್ಲ ಅಂದರೆ ಸೊ ನೆನಪು ಆಗಲ್ಲ, ಇಡೀ ಒಂದಿನದಲ್ಲಿ ತಲೆ ಕೂಡ ಬಾಚೋದಿಲ್ಲ ನಾನು, ಆ ಥರ ಆಗ್ತಾ ಇರ್ತದೆ. ನಾನಂತ ಅಲ್ಲ, ಎಲ್ಲ ಗೃಹಿಣಿಯರದ್ದು ಇದೇ ಪ್ರಾಬ್ಲಮ್ ಇರುತ್ತೆ. ಅಂದರೆ ಕೆಲಸದ ಗಡಿಬಿಡಿಯಲ್ಲಿ ಉಂಟಲ್ಲ ತಲೆ ಕೂದಲು ಬಾಚೋದು, ನಮ್ಮ ಕಡೆ ನಾವು ಗಮನ ಕೊಟ್ಕೊಳ್ಳೋದು ಅಷ್ಟರಲ್ಲೇ ಉಂಟು. ಎಂತ ಗೊತ್ತುಂಟ, ಒಂದು ಇಡೀ ದಿನದಲ್ಲಿ ನಾವು ಪಾತ್ರೆ ಎಷ್ಟು ಸಲ ತೊಳಿತೇವೆ ಅಂತಲೇ ಗೊತ್ತಾಗಲ್ಲ. ಅಡುಗೆ ಮಾಡ್ತಾ ಇರಬೇಕಾದ್ರೆ ಎಷ್ಟು ಸಲ ಪಾತ್ರೆ ತೊಳಿತೀವಿ ಅಂತಲೇ ಗೊತ್ತಾಗಲ್ಲ. ಸೊ ನೀವು ನೆನ್ನೆ ವಿಡಿಯೋ ನೋಡಿರ್ಬೋದು, ಅದರಲ್ಲೂ ಕೂಡ ನಾನು ಒಂದೆರಡು ಸಲ ಏನೋ ಪಾತ್ರೆ ತೊಳೆದಿದ್ದೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲೂ ನೀವು ನೋಡ್ಬೋದು ಎಷ್ಟೊಂದು ಸಲ ನಾನು ಪಾತ್ರೆ ತೊಳಿತೇನೆ ಅಂಥೇಳಿ. ಅಂದರೆ ರಾಶಿ ಇಟ್ಕೊಂಡು ತೊಳಿಲಿಕ್ಕೆ ಭಂಗ ಆಗ್ತದೆ, ಜಾಸ್ತಿ ಹೊತ್ತು ನಿಲ್ಲಬೇಕಲ್ಲ, ಮತ್ತು ನಮಗೆ ನೋವು ಜಾಸ್ತಿ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಇರಬೇಕಾದ್ರೆ ಪಾತ್ರೆ ಎಲ್ಲ ತೊಳಿತೇನೆ, ಜಾಸ್ತಿ ಮಾಡಿಕೊಂಡು ತೊಳಿಲಿಕ್ಕೆ ಹೋಗುದಿಲ್ಲ. ಸೊ ಹಾಗಾಗಿ ಆ ದಿನದಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಸಲ ಬರೀ ಪಾತ್ರೆ ತೊಳೆಯೋದೇ ಆಗ್ತದೆ. ಇನ್ನು ಅಡುಗೆ ಕೂಡ ಮಾಡಬೇಕು. ಅಡುಗೆ ಅಂದರೆ ಅನ್ನ ಒಂದು ಆಗಿದೆ ಅಲ್ವಾ, ಸೊ ಪದಾರ್ಥ ಕೂಡ ಮಾಡಬೇಕು. ಅದೇ ಸೊಪ್ಪಿನ ಪದಾರ್ಥ ಮಾಡುವ ಅಂತೇಳಿ ರೆಡಿ ಮಾಡಿ ಇಟ್ಟಿದ್ದೇನೆ, ಇನ್ನು ಅದು ಕೂಡ ಮಾಡಬೇಕು. ಮತ್ತು ಬಟ್ಟೆ ಕೂಡ ವಾಶ್ ಮಾಡಲಿಕ್ಕೆ ಉಂಟು, ನೋಡುವ ಏನೆಲ್ಲ ಆಗ್ತದೆ ಅಂತೇಳಿ. ಮತ್ತೆ ಎಂತ ಗೊತ್ತುಂಟು, ಒಬ್ರು ಸಿಸಿ ಕೇಳ್ತಾ ಇದ್ರು ನೀರು ದೋಸೆ ಕಾವಲಿನ ಹೇಗೆ ಪಳಗಿಸಿದ್ದೀರಾ ಅಂತೇಳಿ. ಇಲ್ಲಿ ಎಂತ ಗೊತ್ತುಂಟ, ನಾನು ಆ ಕಾವಲಿ ತಂದಾಗಿನಿಂದಲೂ ಒಂದು ಸಲನೂ ಪಳಗಿಸಿಲ್ಲ. ಯಾಕೆ ಅಂತ ಹೇಳ್ತೇನೆ. ಸೊ ತಂದಾಗಿನಿಂದ ಉಂಟಲ್ಲ ಹಾಗೆಯೇ ನಾನು ಯೂಸ್ ಮಾಡೋದು. ತುಂಬ ಚೆಂದಕ್ಕೆ ದೋಸೆ ಎದ್ದೇಳ್ತದೆ, ಒಮ್ಮೊಮ್ಮೆ ಕೈ ಕೊಡ್ತದೆ, ಬಟ್ ಆದರೂ ಪರವಾಗಿಲ್ಲ. ಸೊ ಎಂತ ಗೊತ್ತುಂಟ, ಫಸ್ಟಿಗೆ ಆ ಕಾವಲಿ ತಂದಾಗ ನಾನು ಪಳಗಿಸ್ಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ನ. ಆಗ ನನ್ನ ಹಸ್ಬೆಂಡ್ ಎಂತ ಹೇಳಿದ್ರು ಗೊತ್ತುಂಟ, ಈ ಥರ ಎಲ್ಲ ಮಾಡಿ ಕಾವಲಿನ ಹಾಳು ಮಾಡಬೇಡ, ಜಾಸ್ತಿ ದಿನ ಬಾಳಕ್ಕೆ ಬರೋದಿಲ್ಲ, ಸೊ ಹಾಗಾಗಿ ನಾನು ಹೇಳಿದ್ದನ್ನು ಮಾಡು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಅದನ್ನು ಪಳಗಿಸ್ಲಿಕ್ಕೂ ಕೂಡ ಹೋಗಲಿಲ್ಲ. ಆದಮೇಲೆ ಎಂತ ಮಾಡಿದೆ ಗೊತ್ತುಂಟಾ, ಸೊ ಕಾವಲಿನ ಹಾಗೆ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಅದಕ್ಕೆ ಎಣ್ಣೆ ಹಚ್ಚಿ ಹಾಗೇನೆ ಇಡ್ತಿದ್ದೆ. ಮತ್ತೆ ಅದನ್ನು ಯೂಸ್ ಮಾಡೋಗುಂಟಲ್ಲ, ಕಾವಲಿನ ತೊಳೆದು ದೋಸೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಚಂದಕ್ಕೆ ಎದ್ದೇಳ್ತದೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಆ ಕಾವಲಿನ ಪಳಗಿಸಲೇಬೇಕು ಅಂತ ಏನೂ ಇಲ್ಲ, ಹಾಗೆ ಕೂಡ ಮಾಡ್ಬೋದು. ಸೊ ಈಗ ಡೈಲಿ ಕಾವಲಿನ ಯೂಸ್ ಮಾಡ್ತೇವೆ ಅಲ್ವಾ, ಯೂಸ್ ಮಾಡಿದ ಮೇಲೆ ಉಂಟಲ್ಲ ಕಾಟನ್ ಬಟ್ಟೆಯಿಂದ ಒರೆಸಿ ಸೊ ಎಣ್ಣೆನ ಹಚ್ಚಿ ಬಿಟ್ಟರೆ ಆಯಿತು, ಏನೂ ಆಗಲ್ಲ, ಚಂದಕ್ಕೆ ಎದ್ದೇಳ್ತದೆ. ಸೊ ನಾನು ಇದೇ ಥರ ಮಾಡ್ತಾ ಇರೋದು. ಸೊ ನೀವು ಬೇಕು ಅಂದರೆ ಕಾವಲಿ ಪಳಗಿಸ್ಬಹುದು, ಇಲ್ಲ ಅಂದರೆ ಸೊ ಇದೇ ಥರ ಮಾಡ್ಬೋದು. ಕೆಲವೊಬ್ಬರು ಎಂತ ಗೊತ್ತುಂಟ, ಇಟ್ಟಿಗೆಯಲ್ಲಿ ಕಾವಲಿನ ಪಳಗಿಸ್ತಾರೆ. ಸೊ ಅದರಲ್ಲಿ ಚಂದ ಎದ್ದೇಳ್ತದೆ ಅಂತ ಹೇಳ್ತಾರೆ. ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಅಂದರೆ ಇಟ್ಟಿಗೆ ತುಂಡನ್ನು ತಗೊಂಡು ಕಾವಲಿಗೆ ಚಂದಕ್ಕೆ ತಿಕ್ಕಿ ಉಂಟಲ್ಲ, ಸೊ ನೀರಲ್ಲಿ ತೊಳೆಯೋದು ಅಷ್ಟೇ, ಬೇರೆ ಏನು ಮಾಡಲಿಕ್ಕೆ ಇಲ್ಲ. ತುಂಬ ಚಂದಕ್ಕೆ ಪಳಗ್ತದಂತೆ ಅದು. ನಾನು ಒಮ್ಮೆ ಕೂಡ ಟ್ರೈ ಮಾಡಿಲ್ಲ, ನೀವು ಬೇಕು ಅಂದರೆ ಟ್ರೈ ಮಾಡ್ಬೋದು, ಅಥವಾ ನಾನು ಹೇಳಿದಾಗೆ ನೀವು ಮಾಡ್ಬೋದು. ಸೊ ನಾನಿಲ್ಲಿ ಕಾವಲಿನ ಪಳಗಿಸಿಲ್ಲ. ಮತ್ತೆ ಎಂತ ಗೊತ್ತುಂಟಾ, ನೆನ್ನೆ ಒಬ್ಬರು ಸಿಸ್ ಕಮೆಂಟಲ್ಲಿ ಹೇಳ್ತಾ ಇದ್ರು, ಅವರ ಮದುವೆ ಆಗಿ ಹತ್ತು ವರ್ಷ ಆಗಿದೆ ಅಂತೆ. ಸೊ ಮದುವೆ ಆದ ಹೊಸದ್ರಲ್ಲಿ ಫಿನಾನ್ಷಿಯಲಿ ಏನೂ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಅಂತೆ. ಬಟ್ ಫ್ಯಾಮಿಲಿಯವರೆಲ್ಲ ತುಂಬ ಕೇವಲವಾಗೆಲ್ಲ ನೋಡ್ತಾ ಇದ್ರಂತೆ. ಅಂದರೆ ತಿನ್ನೋಕ್ಕೂ ಇವ್ರಿಗೆ ಗತಿ ಇಲ್ಲ, ಹಾಗೆ ಹೀಗೆ ಅಂತ ಅಂದ್ಕೊಂಡು ಸೊ ಅವರ ಫ್ಯಾಮಿಲಿಯವರೆಲ್ಲ ತುಂಬ ಕೇವಲವಾಗಿ ನೋಡ್ತಾ ಇದ್ರಂತೆ. ಬಟ್ ಈಗ ಸ್ವಲ್ಪ ಫಿನಾನ್ಷಿಯಲಿ ಚೆನ್ನಾಗಿದ್ದಾರೆ. ಸೊ ಹಾಗಾಗಿ ಆ ಫ್ಯಾಮಿಲಿಗಳಲ್ಲಿ ತುಂಬಾ ಉರ್ಕೊಳ್ತಾರೆ. ಸೊ ಇವರನ್ನ ಇಗ್ನೋರ್ ಮಾಡಲಿಕ್ಕೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಸಿಸ್ ಎಂತ ಗೊತ್ತುಂಟಾ, ಈಗ ಅಂತ ಅಲ್ಲ, ಅವಾಗಿಂದಲೂ ಯಾರ ಹತ್ರ ದುಡ್ಡು ಜಾಸ್ತಿ ಇರುತ್ತೋ ಅಂಥವರಿಗೆ ಮಾತ್ರ ಬೆಲೆ ಕೊಡ್ತಾರೆ, ಹಾಗೆ ಮರ್ಯಾದೆಯಿಂದ ಮಾತಾಡಿಸ್ತಾರೆ. ಅದೇ ಹಣ ಇಲ್ಲ ಅಂದಾಗ ಉಂಟಲ್ಲ, ಸೊ ನಾಯಿಗಿಂತ ಕಡೆಯಾಗಿ ನೋಡ್ತಾರೆ. ಸೊ ಯಾರು ಅಲ್ಲ, ಈ ಫ್ರೆಂಡ್ಸ್ ಫ್ಯಾಮಿಲಿಗಳಲ್ಲೇ ಜಾಸ್ತಿಯಾಗಿ ಈ ಥರ ಎಲ್ಲ ಮಾಡೋದು. ಸೊ ಹೊರಗಿನವರು ಅಷ್ಟಾಗೇನು ಇದು ಮಾಡಲ್ಲ, ಬಟ್ ಈ ಫ್ಯಾಮಿಲಿ ಫ್ರೆಂಡ್ಸ್ಗಳಲ್ಲಿ ಉಂಟಲ್ಲ ತುಂಬಾ ಕೇವಲವಾಗಿ ನೋಡ್ತಾರೆ. ಅಂದರೆ ನಮ್ಮ ಹತ್ರ ಹಣ ಇದ್ದಾಗ ಉಂಟಲ್ವಾ, ನೀನೇ ದೇವರು ನೀನೇ ಮೇಲು ಅಂತ ಅಂದ್ಕೊಂಡು ನಮ್ಮ ಹತ್ರ ಬರ್ತಾರೆ. ನಮ್ಮ ಹತ್ರ ಹಣ ಇಲ್ಲ ಅಂದರೆ ಉಂಟಲ್ವಾ, ನೀನು ಯಾರು ನೀನು ಯಾರಂತಲೇ ಗೊತ್ತಿಲ್ಲ ಅನ್ನೋ ರೀತಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ. ಟೋಟಲಿ ಅವ್ರಿಗಿಂತ ನಾವು ಕೀಳಾಗಿರ್ಬೇಕು ಅಥವಾ ಅವ್ರಿಗಿಂತ ನಾವು ಮೇಲಾಗಿರ್ಬೇಕು. ಅವ್ರಿಗಿಂತ ನಾವು ಏನಾದರೂ ಕೀಳಾಗಿದ್ವಿ ಅಂದರೆ ಹಂಗಿಸಿ ಎಲ್ಲ ಮಾತಾಡ್ತಾರೆ. ಅದೇ ಅವ್ರಿಗಿಂತ ನಾವು ಮೇಲಾಗಿದ್ವಿ ಅಂದರೆ ಹೊಟ್ಟೆ ಕಿಚ್ಚಿಂದ ಉರ್ಕೊಂಡು ಸಾಯ್ತಾರೆ. ಇಲ್ಲಿ ಅಂತ ಗೊತ್ತುಂಟಾ, ನಿಮ್ಮನ್ನ ನೋಡಿ ಯಾರಾದರೂ ಉರ್ಕೊಳ್ತಾ ಇದ್ದಾರೆ ಅಂದರೆ ಅವ್ರ ಮುಂದೆ ನೀವು ಇನ್ನೂ ಉರಿಸೋ ರೀತಿಯೇ ಬದುಕಿ ತೋರಿಸ್ಬೇಕು. ಯಾವುದೇ ಕಾರಣಕ್ಕೂ ಅವ್ರ ಮುಂದೆ ನಾವು ನಮ್ಮ ಕಷ್ಟ ಹಾಗೆ ನೋವುಗಳನ್ನು ತೋರಿಸ್ಲಿಕ್ಕೆ ಹೋಗಬಾರ್ದು. ಏನಿದ್ರೂ ಅವ್ರ ಮುಂದೆ ನಾವು ನಗ್ನಗ್ತಾ ಚೆನ್ನಾಗೇ ಇರಬೇಕು. ಸೊ ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂಥೇಳಿ ಅವರಿಗೆ ನಾವು ತೋರಿಸಿಕೊಡ್ಬಾರ್ದು. ಸೊ ಏನಿದ್ರು ಉರ್ಸೋ ರೀತಿಲೇ ಬದುಕಿ ತೋರಿಸಿ, ಯಾವುದೇ ಕಾರಣಕ್ಕೂ ಬೇಜಾರು ಮಾಡಲಿಕ್ಕೆ ಹೋಗಬೇಡಿ. ಎಲ್ಲ ಫ್ಯಾಮಿಲಿಗಳಲ್ಲೂ ಈ ಥರ ಸಮಸ್ಯೆ ಇದ್ದೇ ಇರುತ್ತೆ. ನಮ್ಮ ಹತ್ರ ಹಣ ಇಲ್ಲದೆ ಇರಬೇಕಾದ್ರೆ ಉಂಟಲ್ವಾ, ತುಂಬ ಕೇವಲವಾಗಿ ಮಾತಾಡ್ತಾರೆ. ಹೇಗೆ ಅಂದರೆ, ಹಾಂ ನಮ್ಮ ಹತ್ರ ತಿನ್ಲಿಕ್ಕೂ ಗತಿ ಇಲ್ಲ, ನಮ್ಮ ಹತ್ರ ಹಾಕ್ಕೊಳ್ಳಿಕ್ಕೂ ಬಟ್ಟೆ ಇಲ್ಲ, ಇವರಿಂದ ಏನು ಸಾಧ್ಯನೇ ಆಗಲ್ಲ, ಇವ್ರ ಜೀವನದಲ್ಲಿ ಮುಂದೆ ಬರೋದೂ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಅದೇ ನಾವೇನಾದರೂ ಒಂದು ಚೂರು ಅವ್ರಿಗಿಂತ ಮೇಲೆ ಹೋದ್ವಿ ಅಂತ ಅಂದ್ಕೊಳ್ಳಿ, ಸೊ ನಮ್ಮ ದುಶ್ಮನ್ಗಳು ಯಾರು ಅಂದರೆ ಸೊ ನಮ್ಮ ಪಕ್ಕದಲ್ಲೇ ಇರ್ತಾರೆ ಅಂತ ಹೇಳ್ತಾರಲ್ವ, ಆ ಥರ ನಮ್ಮ ಪಕ್ಕದಲ್ಲೇ ನಮ್ಮ ಫ್ಯಾಮಿಲಿಗಳು ಇರ್ತಾರೆ. ಅಂದರೆ ನಮ್ಮನ್ನು ನೋಡಿ ಉರ್ಕೊಳ್ಳೋರು ಅವರೇನೆ, ನಮ್ಮ ಏಳಿಗೆನ ಸಹಿಸದೆ ಉರ್ಕೊಳ್ಳೋರು ನಮ್ಮ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಸೊ ನೀವಿಲ್ಲಿ ಎಂತ ಗೊತ್ತುಂಟ, ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಟೋಟಲಿ ನೀವು ಯಾವತ್ತೂ ಅವ್ರ ಮುಂದೆ ಚೆನ್ನಾಗಿರಿ. ಇಲ್ಲಿ ನಮ್ಮ ಒಂದು ಮಾತನ್ನು ಹೇಳ್ತಾರೆ, ಎಂತ ಗೊತ್ತುಂಟ, ನಮ್ಮನ್ನು ನೋಡಿ ಯಾರು ಹೊಟ್ಟೆ ಕಿಚ್ಚು ಪಡ್ತಾರೋ, ನಮ್ಮನ್ನು ನೋಡಿ ಯಾರು ಸಹಿಸ್ಕೊಳ್ಳಿಕ್ಕೆ ಆಗದೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೋ ಅಂಥವ್ರು ಇದ್ದರೆ ಉಂಟಲ್ವಾ, ಅಂಥವ್ರಿಂದ ನಾವು ಮುಂದೆ ಬರ್ತೀವಂತೆ. ಸೊ ಅಂಥವ್ರು ಇದ್ರೇ ಅಲ್ವಾ ಅಂಥವ್ರ ಮುಂದೆ ನಾವು ಬದುಕಬೇಕು ಅನ್ನೋ ಛಲ ಹುಟ್ಟೋದು. ಸೊ ಅಂಥವ್ರು ಇರಲೇಬೇಕು, ನಮ್ಮ ಫ್ಯಾಮಿಲಿಗಳಲ್ಲೂ ಇರಬೇಕು, ನಮ್ಮ ಫ್ರೆಂಡ್ಸಲ್ಲೂ ಇರಬೇಕು. ಯಾಕೆ ಗೊತ್ತುಂಟ, ಅಂಥವ್ರು ಇದ್ದರೆ ಸೊ ಅವ್ರ ಮುಂದೆ ನಾವು ಬೆಳಿಬೇಕು, ಇವ್ರ ಮುಂದೆ ನಾವು ಛಲದಿಂದ ಬದುಕಬೇಕು, ಇವ್ರ ಮುಂದೆ ನಾವು ಏನಾದರೂ ಸಾಧಿಸಬೇಕು, ಇವ್ರ ಮುಂದೆ ನಾವು ಇನ್ನೂ ಹಣ ಮಾಡಬೇಕು ಅಂತ ನಮಗೆ ಛಲ ಹುಟ್ಟೋದೇ ಇಂಥವ್ರಿಂದ. ಸೊ ಇವ್ರು ಉರ್ಕೊಂಡಷ್ಟು ಉಂಟಲ್ಲ, ನಾವು ಉರಿಸ್ತಾನೆ ಇರಬೇಕು. ಸೊ ಅವ್ರಿಗಿಂತ ಕೀಳಾಗಿ ನಾವು ಯಾವತ್ತೂ ಬದುಕಲಿಕ್ಕೆ ಹೋಗಬಾರ್ದು. ಅವ್ರಿಗಿಂತ ಇನ್ನು ಮೇಲೇನೆ ಇರೋಣ ಬಿಡಿ, ಅವ್ರ ಹೊಟ್ಟೆ ಕಿಚ್ಚು ಅವರನ್ನೇ ಸುಡುತ್ತೆ. ಸೊ ಅವ್ರ ಹೊಟ್ಟೆ ಕಿಚ್ಚು ಪಟ್ಟಷ್ಟು ಉಂಟಲ್ವಾ, ನಾವು ಮೇಲೆ ಹೋಗ್ತಾ ಇರ್ತೀವಿ, ಬಟ್ ಅವರು ಕೆಳಗೆ ಕೆಳಗೆ ಹೋಗ್ತಾ ಇರ್ತಾರೆ, ಬಟ್ ಅವರಿಗೆ ಅದು ಗೊತ್ತಿರಲ್ಲ. ಸೊ ಇದೆಲ್ಲ ಉಂಟಲ್ಲ ಫ್ಯಾಮಿಲಿಗಳಲ್ಲಿ ನಡೀತಾನೇ ಇರುತ್ತೆ. ಸೊ ಹಾಗಾಗಿ ನೀವು ಜಾಸ್ತಿ ಟೆನ್ಷನ್ ಮಾಡಲಿಕ್ಕೆ ಹೋಗಬೇಡಿ. ಅವರ ಹೊಟ್ಟೆ ಕಿಚ್ಚು ಅದು ಅವರನ್ನೇ ಸುಡುತ್ತೆ ಅಂತ ಅಂದ್ಕೊಂಡು ನೀವು ನಿಮ್ಮ ಪಾಡಿಗೆ ಖುಷಿಯಾಗಿರಿ. ಸೊ ನಿಮಗೆ ಮೇಯ್ನ್ ನಿಮ್ಮ ಹಸ್ಬೆಂಡ್ ಚೆನ್ನಾಗಿದ್ರೆ ಸಾಕು ಅಲ್ವಾ, ಅವ್ರ ಅಣ್ಣ ಅತ್ತಿಗೆ ಎಲ್ಲ ಯಾಕೆ ಬೇಕು, ಅವ್ರು ಏನು ಬೇಕಾದರೂ ಮಾತಾಡಿ. ಹೊಟ್ಟೆ ಕಿಚ್ಚು ಪಟ್ಟಷ್ಟು ನಮಗೆ ಒಳ್ಳೆಯದು. ಸೊ ನಾವು ಚೆನ್ನಾಗಿರ್ತೀವಿ, ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಇರ್ತೀವಿ, ಅವರು ಕಾಲು ಎಳಿತಾ ಕಾಲು ಕೆಳಗಡೆನೇ ಇರ್ತಾರೆ ಅಷ್ಟೇ ಅಂದ್ಕೊಂಡು ಸೊ ನಾವು ಮುಂದೆ ಸಾಗೋಣ ಅಲ್ವಾ. ಸೊ ಜಾಸ್ತಿ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ತಿನ್ಲಿಕ್ಕೆ ಈಜಿ ಕೊಡ್ತೇನೆ.
ಕೊಡಿ. ಕೊಡ್ಬೇಕು. ಕೊಡಿ.
ಹ್ಞೂ.
ಕೊಡಿ ಕೊಡಿ.
ಈ ಪಾತ್ರೆ ತೊಳೆದೆ ತೊಳೆದೆ ಸಾಕಾಗ್ತದೆ. ಹಾಗೆ ಇಲ್ಲಿ ಎಂತ ಗೊತ್ತುಂಟಾ, ನನ್ನ ಅರ್ಧಂಬರ್ಧ ಕೆಲಸಗಳು ಆಯಿತು. ಇನ್ನು ಇದರ ಮುಂದೆ ನಾನು ಏನೆಲ್ಲ ಕೆಲಸ ಮಾಡಿದೆ ಅಂತೇಳಿ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೇನೆ, ಆಗ್ಬೋದಾ? ಬೈಕೊಳ್ಬೇಡಿ ಯಾರು ಕೂಡ, ಇವಳೇನಪ್ಪ ಒಂದಿನದ ವೀಡಿಯೋನ ಎರಡು ದಿನ ಮೂರು ದಿನ ಹಾಕ್ತಾಳೆ ಅಂಥೇಳಿ. ಸೊ ನಾನು ಒಂದು ದಿನ ಮಾಡಿದಂತಹ ವ್ಲಾಗನ್ನು ಎರಡು ದಿನ ಅಥವಾ ಮೂರು ದಿನ ಹಾಕ್ತೇನೆ. ಯಾಕೆ ಗೊತ್ತುಂಟಾ, ನಾನಿಲ್ಲಿ ಆ ವ್ಲಾಗ್ ಮಾಡ್ತಾ ಇರೋದು ಹತ್ತರಿಂದ ಹದಿನೈದು ನಿಮಿಷ ಮಾತ್ರ. ಸೊ ಜಾಸ್ತಿ ಲೆಂತಿನೂ ಮಾಡ್ತಾ ಇಲ್ಲ, ಯಾಕಂದರೆ ಇಷ್ಟಪಟ್ಟು ನೋಡೋರು ಸಣ್ಣ ವೀಡಿಯೋ ಕೂಡ ನೋಡ್ತಾರೆ ಅನ್ನೋ ರೀಸನ್ಗೋಸ್ಕರ ಸಣ್ಣದಾಗಿ ವ್ಲಾಗ್ ಮಾಡ್ತಾ ಇರೋದು. ಬೇರೆಯವ್ರ ಥರ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಎಲ್ಲ ನಾನು ವ್ಲಾಗ್ ಮಾಡಲ್ಲ, ಯಾಕೆ ಅಂದರೆ ಅದು ನೋಡಲಿಕ್ಕೂ ಬೋರ್ ಆಗುತ್ತೆ, ಹಾಗೆ ಸ್ಕಿಪ್ ಕೂಡ ಮಾಡಿ ನೋಡ್ತಾರೆ. ಹಾಗಾಗಿ ಉಂಟಲ್ಲ, ಸೊ ಆ ಥರ ಎಲ್ಲ ಮಾಡೋದು ಬೇಡ ಅಂಥೇಳಿ ಏನಿದ್ರು ಒಂದು ಹತ್ತರಿಂದ ಹದಿನೈದು ನಿಮಿಷದ ವ್ಲಾಗ್ ಮಾಡುವ ಅಂಥೇಳಿ ನಾನು ಈ ಥರ ಮಾಡ್ತಾ ಇರೋದು. ಸೊ ನಾಳೆ ಇದರ ಮುಂದೆ ಏನಾಯಿತು ಅಂಥೇಳಿ ನೀವು ನೋಡ್ಬೋದು. ಸಿಗುವ ಹಾಗಾದರೆ ನಾಳೆ ವ್ಲಾಗಲ್ಲಿ. Take it, bye, thank you.